ಇನ್ನು ಮಂಡ್ಯದ ಮಾಜಿ ಸಂಸದೆ ರಮ್ಯಾ ಕಾರಿಗೆ ಮೊಟ್ಟೆ ತೂರಿದ್ದು ತಪ್ಪು, ಹಾಗಾಗಬಾರದಿತ್ತು, ಅವರ ಹೇಳಿಕೆಗೆ ವಿವಿಧ ಅರ್ಥ ಕಲ್ಪಿಸುವ ಅಗತ್ಯ ಇರಲಿಲ್ಲ ಹೇಗಂತ ಹೇಳಿದು ಗೃಹ ಸಚಿವ ಪರಮೇಶ್ವರ್. ಉಡುಪಿಯಲ್ಲಿ ಮಾತನಾಡಿದ ಪರಮೇಶ್ವರ್, ಮಂಗಳೂರು ನರಕ ಅನ್ನುವ ಹೇಳಿಕೆಗೆ ಪ್ರತಿಕ್ರಿಯಿಸಲ್ಲ, ಮಂಗಳೂರು ರಾಜ್ಯದ ಪ್ರಮುಖ ನಗರ, ಬೆಂಗಳೂರಿಗೆ ಮಂಗಳೂರು ಪರ್ಯಾಯವಾಗಿ ಬೆಳಿಬೇಕು ಅಂತ ಹೇಳಿದರು. ಹಾಗೆಯೇ ತುಮಕೂರಲ್ಲಿ ಕಂದಾಯ ಸಚಿವ ಕಾಗೋಡು ತಿಮ್ಮಪ್ಪ ಕೂಡ ರಮ್ಯಾ ಹೇಳಿಕೆಗೆ ರಿಯಾಕ್ಟ್ ಮಾಡಿಲ್ಲ, ಬದಲಾಗಿ ಚರ್ಚಿಸೋದಕ್ಕೆ ಸಾಕಷ್ಟು ವಿಚಾರಗಳಿವೆ ಅಂತ ಹೇಳಿದ್ದಾರೆ.
ಅವರು ಯಾವ ದೃಷ್ಟಿಯಿಂದ ಹೇಳಿದರು ಅನ್ನೋದು ಭಾಳ ಮುಖ್ಯ. ಅವರು ಸಂಸತ್ ಸದಸ್ಯರಾಗಿದ್ದಾಗ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಭಾಳ ಚೆನ್ನಾಗಿ ಆ ಜನ, ಆ ದೇಶದ ಜನ ನೋಡಿಕೊಂಡ್ರು ಹಾಗೆ ಅಂತ ಆ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ಅಂತೇಳಿ ನಾನು ಅಂದ್ಕೊಳ್ಳೋದು. ಅದಕ್ಕೆ ಬೇರೆ ಬೇರೆ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ನಾವು ಪಕ್ಕದ ರಾಷ್ಟ್ರ, ಪ್ರಧಾನಮಂತ್ರಿಗಳು ಕೂಡ ಆ ದೇಶದ ಪ್ರಧಾನಮಂತ್ರಿಗಳನ್ನ ಕರೆದು ಪ್ರಮಾಣ ವಚನ ತಗೊಳ್ಳುವಂಥ ಸಂದರ್ಭದಲ್ಲಿ ಒಂದು ಔದಾರ್ಯ ತೋರಿದರು. ಅಂದರೆ ಅರ್ಥ, ನಾವಿಬ್ಬರೂ ಒಂದು ಸಂಯಮದಿಂದ ಎರಡು ದೇಶಗಳಿರಬೇಕು ಅನ್ನುವಂಥ ಒಂದು ಸಂದೇಶ ಕೊಡಬೇಕು ಹಾಗೆ ಅಂತೇಳಿ ಬಹುಶಃ ಆ ಅರ್ಥದಲ್ಲಿ ಅವರು ಹೇಳಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನ ಮಾಡಿ ಅದನ್ನು ಬೇರೆ ಅರ್ಥೈಸೋದು ಸರಿ ಕಾಣಿಸೋಲ್ಲ.
ಏ ಸಮ, ಇದೊಂದು ದೊಡ್ಡ ಇದೆ ಅಂದ್ರಲ್ಲಿ.
ಅಲ್ಲ, ನಿಮ್ಮ ಹೇಳಿಕೆನೂ ಕೂಡ ಅವರಿಗೆ ಬೆಂಬಲನೂ ಆಗ್ಬೋದು.
ಇವೆಲ್ಲ ಇಶ್ಯೂ ಅಲ್ಲ, ನಮ್ಮ ಮಧ್ಯೆ ಇಶ್ಯೂನೇ ಬೇರೆ ಇದ್ದಾವೆ. ಪಾಕಿಸ್ತಾನ ರಾಜ್ಯ ನಮ್ಮ ಇದಕ್ಕಿರೋ ವಿಷಯನೇ ಬೇರೆ ಇದ್ದಾವೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರಬೇಕೇ ವಿನಃ ಇಂಥ ಇವು ಇಶ್ಯೂ ಆಗ್ತವ? ಆಗೋದಿಲ್ಲ.
ರಮ್ಯಂಗೆ ಏನ್ ಹೇಳ್ತೀರಾ ಸರ್ ಈ ವಿಚಾರವಾಗಿ?
ಈಗ ನೀವು ಹೇಳಿರಲ್ಲ ಹೇಳಿಕೆ ರಮ್ಯಂಗ ಅನ್ವಯಿಸುತ್ತಾ ಸರ್ ಅದು?
ಯಾಕೆ ಏನಂತ ಹೇಳ್ಬೇಕಂದ್ರೆ
ಅಲ್ಲಿ ಹೇಳಿರಲ್ಲ ಬೇರೆ ವಿಷಯಗಳಿಗೆ.
ಕೇಳಪ್ಪ, ಇಲ್ಲಿ ಅಲ್ಲಿ ಒಬ್ಬ ಒಳ್ಳೆಯ ಇದ್ದ ಅಂತ ತಿಳ್ಕ, ಒಳ್ಳೆಯ ಇಲ್ಲ ಅಂತ ಹೇಳ್ಬೇಕು.
ರಮ್ಯ ಸರಿಯಾಗರೆ.
ಬಿಡಿ, ಸುಮ್ಮನೆ ದೊಡ್ಡದಾಗ ಮಾತಾಡಬೇಡಪ್ಪ. ಅಲ್ಲಿರೋ ಸರ್ಕಾರ, ನಮ್ಮ ಸರ್ಕಾರ ಮಧ್ಯೆ ನಡೀತಾ ಇರತಕ್ಕಂಥ ಸಂಘರ್ಷಗಳು, ವಿಷಯಗಳು ಎಲ್ಲ ಇದ್ದಾವೆ. ಆ ವಿಷಯಗಳ ಮೇಲೆ.